ತ್ರೀಯಲ್ಲಿ ನಮ್ಮ ಮಂಡ್ಯದಲ್ಲಿ ಇಡೀ ಥಿಯೇಟರ್ ಟಿಕೆಟ್ ನಾನೇ ಕೊಡಿಸಿ ನಾನೇ ಹೋಗಿ ನೋಡಿದೆ. ಅದಾದ್ಮೇಲೆ ದರ್ಶನ್ ಅವರು ಕಾಟೇರ ನೋಡ್ಬಾ ನೋಡ್ಬಾ ಅಂದ್ರು, ನನಗೆ ಆಕ್ಚುಲಿ ಟೈಮ್ ಆಗಲಿಲ್ಲ. ರಾಕ್ಲೈನ್ ವೆಂಕಟೇಶ್ ಎಲ್ಲ ಕನ್ನಡ ಶೋ ಅಂತ ಹೇಳಿದ್ರು ಮುಖ್ಯಮಂತ್ರಿ, ನಾನು ಹೋಗಿ ನೋಡೋಣ ಅನ್ಕೊಂಡ್ವಿ, ಟೈಮ್ ಆಗಿಲ್ಲ. ನೋಡೋಣ, ನಮ್ಮ ಮಂಡ್ಯ ಇದನ್ನ ನೋಡ್ತೀವಿ.
ನಿಮಗೆ ಸಿನಿಮಾಗೆ ಬರಬೇಕು ಅಂತ ಆಸೆ ಆಗಿಲ್ವಾ?
ಆ
ನಿಮಗೆ ಚಿಕ್ಕ ವಯಸ್ಸಿನಲ್ಲಿ ಸಿನಿಮಾ ನಟ ಆಗಬೇಕು ಅಂತ ಏನು ಆಸೆ ಇರಲಿಲ್ಲ ಇಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಸಿನಿಮಾ ನಟ ಆಗ್ಬೇಕು ಅಂತ ಅನ್ಕೊಂಡಿಲ್ಲ.
ಅಲ್ಲ, ಒಳ್ಳೆ ಹೈಟ್
ಮಂಡ್ಯದ ನಾನು ರಾಜಕಾರಣಕ್ಕೆ ಹೋದಾಗ ಎಲ್ಲರೂ ಅಣ್ಣ ನೀನೊಂದು ಸಿನಿಮಾ ಮಾಡ್ಬೇಕಾಯ್ತು ಮಾಡ್ಬೇಕಾಯ್ತು ಅಂದ್ರು.
ಅಲ್ಲ, ಒಳ್ಳೆ ಹೈಟು ಪರ್ಸನಾಲಿಟಿ ಇದೆ.
ಅಲ್ಲ, ನಮ್ ಗೆಳೆಯ ಪ್ರೊಡ್ಯೂಸರ್ ಆಗವ್ರೆ. ನಾನು ಮುತ್ತಪ್ಪ ರೈ ಒಂದು ಫಿಲಮ್ಗೆ ಪ್ರೊಡ್ಯೂಸ್ ಮಾಡಿದ್ವಿ ಅಂತ, ತಮಿಳ್ ಎಂ ಎ ಅಂತ. ಮುತ್ತಪ್ಪ ರೈ ಹೇಳೋರು, ಅವ್ರ ಮನೆಗೆ ಹೋದಾಗ ಒಬ್ಬ ಸ್ನಾನ ಮಾಡದೆ ಒಂದು ಎರಡು ವರ್ಷ ಇದ್ದವನೊಬ್ಬ ಕೂತಿದ್ದ, ಎಂತ ರವಿ ಅವ ನೋಡಿ, ಅವ ಬರೀತಾನೆ ಸ್ಟೋರಿ, ಎಂತ ಬರೀತಾನೆ ಅಂತ ಹೇಳೋದು. I sir ನಾನು ದುಡ್ಡು ಹಾಕ್ತೀನಿ ಅಂತ ಮಾಡೋಣ, ಒಂದು ತಮಿಳು ಕನ್ನಡದಲ್ಲಿ ಮಾಡೋಣ ಅಂದ್ರೆ ಇವಾಗೆಲ್ಲ ಪ್ಯಾನ್ ಇಂಡಿಯಾದಲ್ಲಿ I sir ಮಾಡೋಣ ಅಂತ ದುಡ್ಡು ನಾನು ಆಗ ಹಾಕಿದೆ. ಇಬ್ರು ಹಾಕಿದ್ವಿ. ಇದ್ಯಾವುದು ಈ ಥಿಯೇಟರ್ ಅಲ್ಲೆಲ್ಲ ಇದು ಅಲ್ಲಿ ಅನ್ಸುತ್ತೆ. ಹೌದು, ಈ ಫಸ್ಟ್ ನೋಡ್ಸೋದಕ್ಕೆ ಏನನ್ನೋದು ನೀವು ಕನ್ನಡ ಈ ಭಾಷೆಯಲ್ಲಿ ಪ್ರೀಮಿಯರ್ ಶೋ ನೋಡ ಆಚೆ ಬಂದ್ಮೇಲೆ ನಂದು ನಿಂದು ದುಡ್ಡು ಹೋಯ್ತು ಅಂದ್ರು ಅಷ್ಟೇ. ತಮಿಳ್ ಎಂ ಎ ಅಂತೇಳಿ ಒಂದ್ ಒಳ್ಳೆ ಮೂವಿ. ಆ ತಮಿಳ್ ಮೂವಿ ಮೇಲೆ ಪಿಕ್ಚರ್ ನೋಡಿ ಆಚೆ ಹೋಗ್ಬೇಕಾದ್ರೆ ಹೇಳಿದ್ರು, ನಂದು ನಿಂದು ದುಡ್ಡು ಹೋಯ್ತು ಅಂದ್ರು. ಆವತ್ತಿಂದ ನಾವು ಫಿಲಮ್ ಲ್ಯಾಂಡ್ ಬಂದಿಲ್ಲ. ಅವ್ರ ಜೀವನದ ಮೂವಿ ತೆಗಿಯೋಣ ಅಂತ ಹೇಳಿ ರಾಮ್ ಗೋಪಾಲ್ ವರ್ಮ ಬಂದ್ರಲ್ಲ, ಆಗ ಅವ್ರ ಮೂವಿ ತೆಗಿಯೋಣ ಅಂತ ಅವ್ರು ಏನ್ ಹೇಳಿದ್ರು, ನಮ್ಮ ಮನೋಹರ್ ನೂರು ಕೋಟಿ ಹಾಕ್ತೀನಿ ಅಂತ ಬಂದ್ರು.
ಹಾಂ, ಆರ್ ಮನೋಹರ್, C R C R.
ಯಾರು? C C R Manohar. ಅದ್ರಲ್ಲಿ ನಾಯಕ ಹಾಕೊಳ್ಳೋದ್ರಲ್ಲಿ ಗೊಂದಲ ಆಗಿ ಆಮೇಲೆ ಅದು ಯಾವ್ದು ವಿಲ್ಲನ್ ವಿಲ್ಲನ್ ಬಂದಿದ್ದು ಅವಾಗ್ಲೇ. ನಮ್ಮ ಮುತ್ತಪ್ಪರಯ್ಯ ಸ್ಟೋರಿನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ನನ್ನ ಜೊತೆಲೆ ಮನೋಹರ್ ಬಂದ್ರು, ನನ್ನ ಕ್ಲೋಸ್ ಫ್ರೆಂಡ್ ಅವರು. ಆಮೇಲೆ ಅದು ಮುತ್ತಪ್ಪರಯ್ಯ ಸ್ಟೋರಿಗೆ ನೂರು ಕೋಟಿ, ಆ ವಿವೇಕ್ ಒಬಿರಾಯ್ ಒಂದು ಕೋಟಿ ಖರ್ಚು ಮಾಡಿ ಬಿಡದಿಲಿ ಇದು ಮಾಡಿದ್ರು ಅವರು ಪಾಪ ಮುಹೂರ್ತ ಮುಹೂರ್ತನು ಮಾಡಿದ್ರು. ಆಮೇಲೆ ಅದು ಏನಾಯ್ತು ಗೊತ್ತಿಲ್ಲ. ಆಮೇಲೆ ಆ ಆ ಬೇಸಲ್ಲಿ the villain ತೆಗೆದ್ರು. ನಾನು ಈ ಪ್ಯಾನ್ ಇಂಡಿಯಾ ಮೂವಿ ಮಾಡ್ತೀನಿ ಮನೋಹರ್ ಅಂತ. ಈಗಲೂ ನನ್ನ ಹತ್ರ ಮುತ್ತಪ್ಪರೈ ಸ್ಟೋರಿ ಮಾಡೋಣ ಮಾಡೋಣ ಅಂತಾರೆ. ಆ ದಿನಾಕರ್ ಒಂದಿನ, ದರ್ಶನ್ ತಮ್ಮ ದಿನಾಕರ್ ಅವರು ನನ್ನ ಹತ್ರ ಒಂದು ಸ್ಟೋರಿ ಕೇಳಿದ್ರು. ನೀವು ಇದ್ಯಾವುದು ಇಲ್ಲಿ ಮಚ್ಚು ದೊಣ್ಣೆ ಇಟ್ಕೊಂಡು ಸ್ಟೋರಿ ಮಾಡಬೇಡಪ್ಪ, ಪ್ಯಾನ್ ಇಂಡಿಯಾ ಥರ ಮಾಡಿದ್ರೆ ಲಿಂಕ್ ಕೊಟ್ರೆ ನಾನು ನಿನ್ಗೆ ಒಂದಿನ ಫ್ರೀ ಇದ್ದಾಗ ಸ್ಟೋರಿ ಹೇಳ್ತೀನಿ ಅಂದೆ. ಇದು ನಮಗೂ ಸಿನಿಮಾ ನೆಂಟ. ಅದು ಬಿಟ್ರೆ ನಮ್ಗೆ ಕಾಸು ಕೊಡ್ತೀವಿ, ಸಿನಿಮಾ ನೋಡ್ತೀವಿ,
ಆದರೂ ನೀವು ಅಭಿನಯ ಮಾಡ್ಬೋದು, ಒಳ್ಳೆ ಹೈಟು.
ನಮಗೆ ಬರೋದಿಲ್ಲ. ರಾಜಕಾರಣ ಸಾಕು ನಮಗೀಗ. ನಮಗೆ ಯಾವ ಫಿಲಮ್ದು ಮಾಡೋದಕ್ಕೆ ಬರಲ್ಲ. ನಾನೊಂದು ಚಾನಲ್ ನಡೆಸ್ತೀನಿ, ಅದ್ರದ್ದು ಅದರಲ್ಲಿಂದ ಸಿನಿಮಾ ನೆಂಟುಗಳು ಇರುತ್ತೆ. ಅದು ಬಿಟ್ರೆ ಮಂಡ್ಯ ಅಂದ್ರೆ ಸಿನಿಮಾದವರೇ ಅಲ್ಲ. ಕಾಟೇರದು ಇದಕ್ಕೆ ಹೋಗಿದ್ದೆ ನಾನು, ಯಾವುದು ಅಂತ ಏನು ಲಾಂಚ್ ಇದು, ಹಾಂ ಸಾಂಗ್ ಲಾಂಚ್ ನಮ್ಮ ಮಂಡ್ಯದಲ್ಲೇ ನಡೀತಲ್ಲ, ನನ್ನ ಕ್ಷೇತ್ರದಲ್ಲಿ ನಡೀತು, ಹೋಗಿದ್ವಿ ಅಷ್ಟೇ ಬರ್ತೀವಿ.
ಪಾಂಡವಪುರ.
ರಾಜಕಾರಣದಲ್ಲೂ ನಮ್ಮನ್ನ ಫಿಲಮ್ ಆಕ್ಟರ್ ಥರನೇ ಎಲ್ಲೋದ್ರು ಸೆಲ್ಫಿ ಹೊಡ್ಕೊಳ್ತಾರೆ, ಫೋಟೋ, ಜೈಕಾರ, ಅವ್ರಿಗೆ ಅದೇ ಖುಷಿ. ಹುಡುಗರಿಗೆ ಸಿನಿಮಾಗಿಂತ ರಿಯಲ್ ಹೀರೋ ಥರ ಇದ್ರೇನೆ ಖುಷಿ ಅವ್ರಿಗೆ. ಕೆಲಸ ಮಾಡಬೇಕು, ಮಂಡ್ಯ ಅಭಿವೃದ್ಧಿ ಮಾಡಬೇಕು. Thank you.
Thank you sir. Karthik, ಶುಭಾಶಯಗಳು ಮೊದಲು ನಿಮಗೆ.